ನಿನ್ನ ಕಣ್ಕಿವಿ ಮನಗಳರಿವಷ್ಟು ನಿನ್ನ ಜಗ, ನಿನ್ನಳಿಸುವ ನಗಿಸುವೆಲ್ಲ ನಿನ್ನಂಶ. ಉನ್ನತಿಗೆ ನೀನೇರಿದಂತೆ ಜಗ ವಿಸ್ತರಿಸಿ, ಸಣ್ಣತನ ಸವೆಯುವುದು ಮಂಕುತಿಮ್ಮ.
ನಾವೆಲ್ಲ ಈ ಇಂಗ್ಲೀಷ್ ಕೋಟ್ ಕೇಳಿರ್ಬೋದು, "Think, it will flash, search, you will find" ಅಂತ. ಎಷ್ಟು ಚೆನ್ನಾಗಿದೆ ನೋಡಿ. ಯೋಚಿಸು ಹೊಳೆಯುತ್ತದೆ, ಹುಡುಕು ಸಿಗುತ್ತದೆ ಅಂತ. ಅಂದರೆ ನಮ್ಮ ಮನಸ್ಸಿಗೆ ಯಾವುದೇ ರೀತಿಯ ಲಿಮಿಟ್ ಇಲ್ಲ ಆ್ಯಕ್ಚುಲಿ. ಆದರೆ ಎಷ್ಟೋ ಸಲ ಆ ಲಿಮಿಟ್ ನಾವೇ ಹಾಕೊಳ್ತೀವಿ. ಇದು ಹಿಂಗೆ, ನಾನು ಇದೇ ರೀತಿ ನೋಡೋದು, ಈ ರೀತಿ ನಾವು ಒಂದು ಸೆಟ್ ಲಿಮಿಟನ್ನು ಸೆಟ್ ಮಾಡಿಬಿಟ್ಟಿದ್ದೀವಿ. ಆ ಲಿಮಿಟನ್ನ ದಾಟಿ ಅದನ್ನು ಮೀರಿ ನಾವು ಬಂದಾಗ ಮಾತ್ರ ಇನ್ನೇನೋ ಹೊಸದನ್ನು ನಮ್ಗೆ ಸಿಗತ್ತೆ, ಹೊಸ ದೃಷ್ಟಿಕೋನ ನಮ್ಗೆ ಸಿಗುತ್ತೆ. ಅದನ್ನೆಲ್ಲ ಹೇಳ್ತಾರೆ. ಅದರಿಂದ ನಮ್ಮ ಜೀವನದಲ್ಲಿ ಏನೇ ಸುಖ ದುಃಖ ನಗು ಅಳು ಏನೇ ಸಿಗಲಿ, ಎಲ್ಲದಕ್ಕೂ ಕಾರಣ ನಮ್ಮ ಮನಸ್ಸೇ. ನಮ್ಮ ಮನಸ್ಸು ಸರಿಯಾಗಿದ್ದರೆ, ನಾವು ಯೋಚನೆ ಮಾಡೋ ರೀತಿ ಬೇರೆ ಥರ ಇದ್ದರೆ ಅದೆಲ್ಲದೂ ಸರಿಯಾಗತ್ತೆ. ಅದಕ್ಕೆ ಇಲ್ಲಿ ಹೇಳ್ತಾರೆ, ಅದರಿಂದ ಆ ಸಣ್ಣತನ ಕಡಿಮೆ ಆಗಬೇಕು ಅಂದರೆ ಮನಸ್ಸಿಗೆ ಹಾಕೊಂಡಿದೀವಲ್ಲ ಲಿಮಿಟ್, ಅದನ್ನು ದಾಟಿ ನಾವು ಮೇಲೋಗ್ಬೇಕು. ಆಗ ಮಾತ್ರ ನಮ್ಮ ಜಗತ್ತು ಕೂಡ ವಿಶಾಲವಾಗುತ್ತೆ. ಏನಂತೀರಾ? ನಮಸ್ಕಾರಗಳು.